Hello everyone, ಇದು ನನ್ನ ಸೆಕೆಂಡ್ ಮಿನಿ ವ್ಲಾಗ್. ನಾನಿಲ್ಲಿ ಮಧ್ಯಾಹ್ನ ಬಿಸಿ ರೊಟ್ಟಿ ಜೊತೆಗೆ ಕಿರಿಕ್ಸಾಲಿ ಪಲ್ಯನ ಮಾಡಿದ್ರಾಯ್ತು ಅಂತ ಈ ಕಿರಿಕ್ಸಾಲಿ ಸೊಪ್ಪನ್ನು ಬಿಡಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು. ನಮ್ಮ ಮನೆಯವ್ರು ಬಂದು ಒಂದು ಕ್ಯಾರಿ ಬ್ಯಾಗ್ನ ಕೊಟ್ಟರು. ಈ ಕ್ಯಾರಿ ಬ್ಯಾಗಲ್ಲಿ ಏನಿದೆ ಅಂತ ಕೇಳಿದ್ರೆ, ನೀನೇ ತೆಗೆದು ನೋಡು, ಸರ್ಪ್ರೈಸ್ ಇದೆ, ಸರ್ಪ್ರೈಸ್ ಇದೆ ಅಂದರು. ಏನಪ್ಪ ಸರ್ಪ್ರೈಸ್ ಅದು ಅಂತ ತೆಗೆದು ನೋಡಿದ್ರೆ, ವಾವ್, ಇಲ್ಲಿ ತುಪ್ಪದ ಶಾವಿಗೆನ ತೊಗೊಂಬಂದಿದ್ರು ಅವರು. ಇದೇನಕ್ಕೆ ಶಾವಿಗೆ ಅಂತ ಕೇಳಿದ್ರೆ, ಇದರಿಂದ ಪಾಯಸ ಮಾಡ್ಬೋದು. ಎರಡೇ ನಿಮಿಷದಲ್ಲಿ ಪಟಾಪಟ್ ಅಂತ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಇದನ್ನು ತುಪ್ಪದಲ್ಲಿ ಹುರಿಯೋದು ಬೇಡ ಅಥವಾ ತುಪ್ಪ ಹಾಕೋದು ಬೇಡ, ಹಾಗೆ ಹಾಲಿನಲ್ಲಿ ಹಾಕಿ ಮಾಡಿದ್ರೆ ಎರಡೇ ನಿಮಿಷದಲ್ಲಿ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಅವ್ರು ಮಾರ್ಕೆಟಿಗೆ ಹೋದಾಗ ಎಲ್ಲೋ ಸಿಕ್ತಂತೆ ತೊಗೊಂಬಂದಿದ್ರು. ಇದು ಸಿಗೋದು ಕಡಿಮೆ, ಸಿಕ್ಕಾಗ ಈ ಥರ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡು ಇಟ್ಕೊಂಡಿರ್ತೀವಿ ನಾವು. ಇದನ್ನು ಮುರಿದು ನಾನು ಶಾವಿಗೆ ಪಾಯಸ ಮಾಡಬೇಕಂತ ಅಂದ್ಕೊಂಡೆ. ಅದನ್ನೆಲ್ಲ ಮುರಿದ ಅಷ್ಟೊತ್ತಿಗೆ ನನ್ನ ಕೈಯೆಲ್ಲ ನೋಡ್ರಿ ಇಲ್ಲಿ ತುಪ್ಪ ಆಗಿತ್ತು, ಫುಲ್ಲು ಎಲ್ಲ ತುಪ್ಪದಲ್ಲೇ ಹುರಿದಿರ್ತಾರೆ. ನಾನೀಗ ಇಲ್ಲಿ ಶಾವಿಗೆ ಪಾಯಸನ ರೆಡಿ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಆಲ್ ಶಾವಿಗೆ ಪಾಯಸ ಎಲ್ಲ ರೆಡಿ ಆಯಿತು. ಯಾಕಂದರೆ ಇದು ಆಲ್ಮೋಸ್ಟ್ ಆಲ್ ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟು, ನನಗೂ ತುಂಬಾ ಫೇವ್ರೇಟು. ಇಲ್ಲಿ ಶಾವಿಗೆ ಪಾಯಸ ರೆಡಿ ಆಯಿತು. ಇದನ್ನು ಯಾವ ಥರ ಮಾಡಿದೆ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಥರ ಶಾವಿಗೆ ಸಿಕ್ಕರೆ ಬಿಡಬೇಡಿ, ತೊಗೊಂಡು ಪಾಯಸ ಮಾಡ್ಕೊಂಡು ಅದರ ಟೇಸ್ಟ್ ನೋಡಿ, ತುಂಬ ಸಖತ್ತಾಗಿರುತ್ತೆ. Thank you all.